ಏ, ಎಲ್ಲಿ ನಿನ್ ಬಲೂನ್ ಗಿಚ್ಚಿ? ಅವಳನ್ ಬಿಟ್ಟು ನೀನ್ ಒಬ್ಳೆ ಬರಲ್ವಲ್ಲ.
ಹಾ, ನಾನೇನ್ ನಿಂತರ ಯಾವಾಗ್ಲೂ ಹುಡ್ಗಿರ್ ಜೊತೆ ಓಡಾಡ್ಕೊಂಡಿರಲ್ಲ ಆಯ್ತಾ?
ಅಲ್ಲ, ಯಾರಿಗೆ ಹೇಳ್ತಾ ಇದ್ಯಾ?
ಏನ್ ಯಾರಿಗೆ? ನಿನಗೆ. ಅದೇನೋ ಗಾದೆ ಇದೆಯಂತೆ.
ಓ, ನಿನ್ನೆಯಿಂದ ಅದೇನೋ ಗಾದೆ ಇದೆಯಂತೆ, ಅದೇನೋ ಗಾದೆ ಇದೆಯಂತೆ ಅಂತ ಹೇಳಿ ಹೇಳಿ ನಿಲ್ಲಿಸ್ತಾ ಇದ್ಯಾ. ಅದೇನ್ ಗಾದೆ ಅಂತ ಹೇಳು.
ಏ ಹೇಳಲ್ಲ ಹೋಗೋ.
ಅಯ್ಯೋ ನಿಂತ್ಕೋ.
ಏ ಹೇಳಲ್ಲ ಹೋಗೋ. ಇವತ್ತು ಮಾತಾಡ್ಸ್ತಿದ್ಯಾ ನೀನೆಲ್ಲ ಹ್ಮ್ ಅಂತ ಇದ್ದೆ. ಬಿಡು ಬಿಡು, ನಾನು ಹೋಗ್ತೀನಿ.
ಏ ನಿಂತ್ಕೋ, ಏ ನಿಂತ್ಕೋ, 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 ಏ ನಿಂತ್ಕೋ, ನಿಂತ್ಕೋ, ಏ ನಿಂತ್ಕೋ, ಏ ನಿಂತ್ಕೋ, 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 ಏ ನಿಂತ್ಕೋ, ಏ ನಿಂತ್ಕೋ, ನಿಂತ್ಕೋ, ಏ ನಿಂತ್ಕೋ, ಏ ನಿಂತ್ಕೋ, ಏ ನಿಂತ್ಕೋ, ನಿಂತ್ಕೋ, ಏ ನಿಂತ್ಕೋ, ನಿಂತ್ಕೋ, ಏ ನಿಂತ್ಕೋ, ನಿಂತ್ಕೋ,
ಹಿಡ್ಕೊಳಕ್ಕಾಗಲ್ಲ.
ಓಹೋ, ಒಂದೇ ದಿನದಲ್ಲಿ ಎಷ್ಟು ಬೇಗ ಒಂದಾಗ್ಬಿಟ್ರಾ?
ಏ ನಿಂತ್ಕೋ, ನಿಂತ್ಕೋ, ಪ್ಲೀಸ್ ನಿಂತ್ಕೋ, ಏ ನಿಂತ್ಕೋ, ನಿಂತ್ಕೋ, ಏ ನಿಂತ್ಕೋ, ನಿಂತ್ಕೋ, ಏ ನಿಂತ್ಕೋ, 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 ಏ ನಿಂತ್ಕೋ, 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 ಏ ನಿಂತ್ಕೋ, ನಿಂತ್ಕೋ, ಏ ನಿಂತ್ಕೋ, ಏ ನಿಂತ್ಕೋ. ಓ, ನೀನು ಬಂದ್ಯಾ, ಒಳ್ಳೇದೇ ಆಯ್ತು. ನನ್ನಿಂದ ಅದೇನೋ ಗಾದಿದೆ, ಅದೇನೋ ಗಾದಿದೆ ಅಂತ ಹೇಳ್ತಾ ಹೇಳ್ತಾ ಇರಿಟೇಷನ್ ಮಾಡ್ತಿದ್ದಾಳೆ.
ನೀನೇ ನೋಡಿದ್ಯಲ್ಲ ಸದ್ಯ, ನಿನ್ನೆ ಇಷ್ಟೊತ್ತಿಗೆ ಇವನ್ ಹೆಂಗ ಆಡ್ತಿದ್ದ ಅಂತ. ಮೋಸ್ಟ್ಲಿ ನೀರಲ್ಲಿ ಸ್ನಾನ ಮಾಡಿ ಬಂದಿರ್ಬೇಕು.
ಕರೆಕ್ಟ್ ಕರೆಕ್ಟ್, ಉಪ್ಪಿನ ಮೈಕ್ ಬಿದ್ದಿದ ತಕ್ಷಣ ಹಿಡ್ದಿರೋದೆಲ್ಲ ಓಡಾಕ್ಬಿಡ್ಬೇಕು. ಏ, ಇನ್ಮೇಲೆ ದಿನ ಉಪ್ಪಿಲ್ಲ ಸ್ನಾನ ಮಾಡು.
ಹಾ, ಉಪ್ಪು ನೀರ ಮೈ ಉಪ್ಪಾಗಿರುತ್ತೆ ಅಂತಾನೆ ಸ್ನಾನ ಮಾಡೋದು, ಅದಕ್ಕೆ ಬೇರೆ ಉಪ್ಪಾಗಿ ಸ್ನಾನ ಮಾಡ್ಬೇಕಾ? ಏನಂತ ಮಾತಾಡ್ತಿದ್ರ? ಅದೇನೋ ಗಾದೆ ಇದೆ ಅಂತ ಹಂಗಾಯ್ತು ನಿಮ್ ಕತೆ.
ಇವನು ನಮ್ ದಾರಿಗೆ ಬಂದ್ಬಿಟ್ಟ ಕಣೆ, ನಮ್ ದಾರಿಗೆ ಬಂದ್ಬಿಟ್ಟ, ನಮ್ ದಾರಿಗೆ ಬಂದ್ಬಿಟ್ಟ.
ಸರ್ಗೆ ಬಂದ್ಬಿಟ್ಟ ನಮ್ದ. ಅದ್ಬಿಡು, ನಿನ್ನೆ ಯಾಕಂದ್ರೆ ಜಗಳ ಆಡ್ದೆ? ಏನಾದ್ರು ಪ್ರಾಬ್ಲಮ್ ಆಗಿತ್ತಾ ಹೇಳು, ನಾವ್ ಯಾರ ಹತ್ರನೂ ಹೇಳಲ್ಲ.
ಹೇಳಿದ್ರು ನಾ ಹೇಳಿರೋದಂತ ಗೊತ್ತಾಗಲ್ಲ ಅಲ್ವೇನೆ? ಸುಮ್ನೆ ಜೋಕುಗಳು ಅಂತ ಕಣೋ, ಏನಾಯ್ತು ಅಂತ ಹೇಳು.
ಆನಂದು ಫೋನ್ ಮಾಡಿ ಉರಿಸ್ತಾ, ನಾನು ಬೈಕ್ ತಗೊಂಡಿದ್ದೀನಿ, ಕಾರ್ ತಗೊಂಡಿದ್ದೀನಿ, ಅವರು ಅರ್ಚನೆ ಮಾಡ್ತಿದ್ದಕ್ಕೆ ಅಂದ. ಅದೇ ಕೋಪದಲ್ಲಿ ಬರ್ತೀನ, ನೀವ್ ಸಿಕ್ಕಿದ್ರಿ. ಕಾಗೆ ಕುತ್ಕೊಳ್ಳೋದಕ್ಕೂ ಕೊಂಬೆ ಮುರಿಯೋದಕ್ಕೂ ಸರಿ ಹೋಯ್ತು.
ನಾಳೆಯಿಂದ ನೀನೊಂದ್ ಕೆಲ್ಸ ಮಾಡು, ಮೆಡಿಟೇಷನ್ ಮಾಡು. ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗಿ ಪಾಸಿಟಿವ್ ಥಾಟ್ಸ್ ಬರ್ತೀವಿ, ಓಕೆನಾ?
ಹ್ಮ್, ಅದೊಂದು ಬಿಟ್ಟು ಬೇರೆ ಏನಾದ್ರೂ ಹೇಳಂತಾನೆ ಇವನು.
ಮತ್ತೆ ಸುಮ್ಮನೆ ಕುತ್ಕೊಳ್ಳೋಕ್ ಬೋರ್ ಆಗಲ್ವಾ?
Practice makes man perfect. ಅದ್ಯಾಕೆ ಕುತ್ಕೊಳಕ್ಕಾಗಲ್ಲ ನಾನು ನೋಡ್ತೀನಿ. ನಾಳೆಯಿಂದ ಹದಿನೈದು ನಿಮಿಷ ಹಿಂಗೆ ಕುತ್ಕೊಂಡಿರ್ಬೇಕು. ಕಣ್ಣು ಬಿಟ್ಟಿಯೋ ಒಂದ್ ಬಿಂದಿಗೆ ನೀರ್ ತಗೊಂಡು ತಲೆ ಮೇಲೆ ಸುಟ್ಬಿಡ್ತೀನಿ. ಓಡೋಗ್ಬಿಟ್ಟೆ ಎದ್ರುಕೊಂಡು. ಪಾಪ.
ನಗೋದು ಅಂದ್ರೆ ಹಳ್ಳು ಬಿಟ್ಟು ನಗಬೇಕು. ಚೆನ್ನಾಗಿ ಕಾಣ್ತೀಯಾ ಅದೆಲ್ಲ. ಹಾ, ಚೆನ್ನಾಗಿದೆ. ನಗ್ತಿದ್ಯಾ,
ಹೋಗಾದಿದೆ ಅಂತ ಹೇಳಿ ನಿಲ್ಲಿ
ನಿಲ್ಲಿಸ್ತಿದ್ಯಾ, ಕರೆಕ್ಟು ಅಂತ ಹೇಳಿ ನಿಲ್ಲಿಸ್ತಿದ್ಯಾ. ನಿನ್ನೆ ಓ ಏನು ನಿನ್ನೆ
ನೀನ್ ನಿಲ್ಲಿಸ್ತಾ ಇದ್ಯಾ?
ಅದೇನಂತ ಹೇಳು, ನಗ್ತಾ ಹೇಳ್ಬೇಕು. ರೆಡಿ ರೆಡಿ, ಒನ್ ಮೋರು. ನಿನ್ನೆಯಿಂದ ಆ್ಯಕ್ಷನ್.
ಓ
ನಗ್ತಾ ಇದ್ದೆ, ಕಂಟಿನ್ಯೂಟಿ ಹಾಗೆ ಇರಬೇಕು. ಆ್ಯಕ್ಷನ್.
ಓ ಅದೇನ್ ಗಾ
ಓ ನಿನ್ನೆಯಿಂದ ನೆನಪೇ ಇರಲ್ವ ಒಂದು ಲೈನು, ಮತ್ತೆ ಹೇಳು.
ನೆನ್ಪು.
ಆ್ಯಕ್ಷನ್.
ಹೋ ನಿನ್ನೆಯಿಂದ ಅದೇನೋ ಗಾದೆ ಇದೆ, ಅದೇನೋ ಗಾದೆ ಅಂತ ಹೇಳಿ ಹೇಳಿ ನಿಲ್ಲಿಸ್.
ಹಾಂ, ರೆಡಿ ರೆಡಿ. ಅದೇನೋ ಗಾದೆ ಇದೆಯಂತೆ, ಕಂಪ್ಲೀಟ್ ಮಾಡು ಡೈಲಾಗ್ನ, ಕಂಪ್ಲೀಟ್ ಮಾಡು. ನಗ್ತಾ ಇರೋ. ಆ್ಯಕ್ಷನ್.
ಏ ಹೋಗಲ್ಲ ಹೇಳು.
ಅಯ್ಯೋ ನಿಂತ್ಕೋ
ನಿತ್ಕೋ ಅಲ್ಲ, ನಿಂತ್ಕೋ.
ನಿಂತ್ಕೋ.
ಹಾ, ನಿಂತ್ಕೋ ಏನು, ನಿತ್ಕೋ ಪದನೇ ಇಲ್ಲ, ನಿಂತ್ಕೋ ಹಿಂಗೆ. ಅಯ್ಯೋ ನಿಂತ್ಕೋ ಸರ್, ಸ್ವಲ್ಪ ಹಿಂದೆ ಬನ್ನಿ, ಅವರು ಮುಂದೆ ಬರ್ತಾರೆ. ಒಂದು ಹೆಜ್ಜೆ ಫಾಸ್ಟಾಗಿ ಮುಂದೆ, ಫಾಸ್ಟಾಗಿ ಬರ್ತಾಳೆ ಅವಳು, ಫಾಸ್ಟಾಗಿ ಹಿಡ್ಕೋ. ಆ್ಯಕ್ಷನ್.
ಏ ಹೇಳಲ್ಲ ಹೋಗ್ದ ಗುಮ್ಮನ್ ತರ ಇದ್ಯಾ ಇವತ್ ಬಂದು ಮಾತಾಡ್.
ಅಲ್ಲ, ನಿನ್ನೆ ಇವತ್ತು ಮಾತಾಡಿಸ್ತಿದ್ಯಾ, ನಿನ್ನೆ ಅಲ್ಲ ಹ್ಮ್ ಅಂತ ಇದ್ದೆ, ನಿನ್ನೆ ನೋಡಿದ್ರೆ ನಿನ್ನೆ ಅಲ್ಲ. ಆ ಹಿಡ್ಕೊಂಡಿದ್ದಿರ್ಲಿ ಒಂಚೂರು. ಆ್ಯಕ್ಷನ್.
ಏ ಹೋಗಲ್ಲ.
ಆ್ಯಕ್ಷನ್.
ಏ ಹೇಳಲ್ಲ ಹೋಗು. ಇವತ್ತೆಲ್ಲ ಮಾತಾಡ್ಸ್, ಇವತ್ ಮಾತಾಡ್ಸ್ತಿದ್ಯಾ?
ಹಾ ಹ್ಮ್ ಆ್ಯಕ್ಷನ್.
ಏ ಹೇಳಲ್ಲ ಹೋಗು. ಇವತ್ ಮಾತಾಡ್ಸ್ತಿದ್ಯಾ? ನಿನ್ನೆಲ್ಲ ಹ್ಮ್ ಅಂತ ಇರ್ತಿದ್ದೆ ಬಿಡು.
ಇರ್ತಿದ್ದೆ ಬರಲ್ಲ, ಇರ್ತಿದ್ದೆ ಈ ನಿನ್ನೆ ಇದ್ದೆ.
ಏ ಇದ್ದೆ.
ಹ್ಮ್ ಏ ಖುಷಿ ಹೇ ಅಂತ ಬಿಡಿಸ್ಕೊಂಡು ಚೆನ್ನಾಗಿ ಹೋಗು. ನೀನು ಏನ್ ನಿಂತ್ಕೊಂಡ ನಗೋದು ಗೊತ್ತಾಗ್ಬೇಕು. ರೆಡಿ ರೆಡಿ, ಚೆನ್ನಾಗಿ ಆಕ್ಟ್ ಮಾಡಿ. ಸರ್ ಹತ್ರ ನಿಂತ್ಕೊಂಡು ನೋಡ್ಕೊ, ಹೋಗಲ್ಲಿ ನೋಡು, ನಿಂತ್ಕೊಂಡು ನೋಡು. ಲಾಸ್ಯ, ಒಂದ್ ಕೆಲಸ ಮಾಡು, ಫಸ್ಟ್ ಈ ಕಾರ್ ಹತ್ರ ಆಟ ಆಡ್ಸು ನಂಗೆ ಸಿಗದೆ ಅಂತ ನಾನು ನೋಡ್ತೀನಿ. ವಾಪಸ್ ಹೋಗ್ಬೋದಲ್ವಾ ಸರ್? ಹಾ, ಅಲ್ಲಿಂದ ಅಲ್ಲಿ ವಾಪಸ್. ಓಕೆ. ಹಾ, ಏ ನಿಂತ್ಕೊ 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 ನಿಂತ್ಕೊ.
ಆ ಥರ ಓಡೋಗ್ಬೇಕು. ಓಕೆ ಭುವನ್, ನಿಂತ್ಕೊ ಅಂತ ಬಾಯಲ್ಲಿ ಪದ ಬರ್ಲಿ ಕಾಣೋ, ಎಷ್ಟು ಸೋಂಬೇರಿತನ ನಿಂಗೆ. ಬಾ ನಿಂತ್ಕೊ ನಿಂತ್ಕೊ ಅಂತ ನಾನು ಏನು ಹೇಳ್ದೆ? ಮಾಡಿ ತೋರಿಸಿಲ್ವಾ? ಮಾಡು ಮಾಡು, ರೆಡಿ ರೆಡಿ. ಸೋಂಬೇರಿತನ ಮಾಡ್ಬೇಡ, ರೆಡಿ ರೆಡಿ ಬಿಡು, ಚುರುಕಾಗಿರು, ನಗ್ತಾ ಇರು. ಆಕ್ಷನ್. ನೋಡ್ತಾರೆ, ನಗ್ತಾ ಇದ್ಯಾ ನೀನು? ನಗ್ತಾ ಇದ್ಯಾ? ಆಕ್ಷನ್.
ಓಹೋ
ಅಲ್ಲ, ಫಸ್ಟ್ ನಗು ನಗು. ಆಕ್ಷನ್.
ಓಹೋ, ಒಂದೇ ದಿನದಲ್ಲಿ ಒಂದಾಗ್ಬಿಟ್ರಾ?
ಇಷ್ಟು ಒಂದೇ ದಿನದಲ್ಲಿ ಇಷ್ಟು ಬೇಗ, ಇಷ್ಟು ಬೇಗ ಒಂದೇ ಒಂದ್ ದಿನದಲ್ಲಿ ನಗ್ತಾ ಇರೋ. ಆಕ್ಷನ್.
ಓಹೋ,
ಭುವನ್, ಏನ್ ತಪ್ಪು ಮಾಡ್ತಿದ್ಯಾ ಹೇಳು? ನಾನು ಹೇಳ್ಕೊಟ್ಟೆ ನೀನ್ ಮಾಡ್ತೀನಿ ಅನ್ನೋದ್ರ. ಅವಳನ್ನು ಅವಳನ್ನು ಮುಟ್ಟಕ್ಕೆ ಟ್ರೈ ಮಾಡು. ಸುಮ್ಮನೆ ಹಿಂಗೆ ಅನ್ಬೇಡ, ಅವಳನ್ನ ಆ ಕಡೆ ಮುಟ್ಟಕ್ಕೆ ಟ್ರೈ ಮಾಡು. ಅವಾಗ ಇವಳು ಭಾಗ್ಯ ನೀ ಬೇರೆ ಇದ್ದಲ್ಲ, ಈ ಕಡೆಯಿಂದ ಮುಟ್ಟಕ್ಕೆ ಟ್ರೈ ಮಾಡು, ಪರವಾಗಿಲ್ಲ. ನೋಡೋಣ ಸುತ್ತು ಈ ಕಡೆ, ಅವಾಗ ನೀನ್ ಈ ಕಡೆ ಅವಾಗ ನೀನ್ ಈ ಕಡೆ ತಿರ್ಗ್ಸು, ಹಂಗೆ ತಿರ್ಗಿಸ್ಬೇಕು. ರಿಯಲ್ ರಿಯಲ್ಲೇ ಅನ್ನಿಸ್ಬೇಕು, ಡೂಪ್ಲಿಕೇಟ್. ಈ ಕಡೆ ಲಾಸ್ಯ ಕ್ಯಾಮ್ರಾ ಇಲ್ಲಿ, ಈ ಕಡೆ ಈ ಕಡೆಯಿಂದ ಟರ್ನ್ ಆಗ್ಬೇಕು. ಆಕ್ಷನ್. ನಿನ್ನೆ ಇವ್ನು ಎಷ್ಟೊತ್ತಲ್ಲಿ ಹೆಂಗ್ ಆಡ್ತಿದ್ದ ಅಂತ, ಉಪ್ಪು ನೀರಲ್ಲಿ ಸ್ನಾನ ಮಾಡಿ ಬಂದಿದ್ದಾನೆ ಅನ್ಸುತ್ತೆ. ಆ ಥರ ನೀನ್ ಹಿಂಗ್ ಹಿಂಗ್ ಮಾಡು.
ಇಲ್ಲೇ ಇಷ್ಟೊತ್ತಿಗೆ ಇವ್ನು ಹೆಂಗ್ ಆಡ್ತಿದ್ದ ಅಂತ.
ಹಾ, ಫುಲ್ಲು ಓವರ್ಲ್ಯಾಪ್ ಆಯ್ತು ಪುಟ್ಟ. ಒಂದ್ ಕೆಲಸ ಮಾಡು, ಫುಲ್ಲು ಓವರ್ಲ್ಯಾಪ್. ಓ, ಈ ಗೊತ್ ನಾನ್ ಯಾರು ಮಾ ಫುಲ್ಲು ಓವರ್ಲ್ಯಾಪ್ ಆಗ್ತಿದೆ, ಸುಮ್ಮನೆ ಹಿಂಗ ಅನ್ನು ಅಷ್ಟೇ, ಓಕೆನಾ? ಏನಾ
ಕರೆಕ್ಟ್ ಕರೆಕ್ಟ್ ಉಪ್ಪಿನ ಮೈಕ್ ಬಿದ್ದಿದ ತಕ್ಷಣ
ಇರೋದೆಲ್ಲ ಓಡೋಗಿರತ್ತೆ ಅಥವಾ ಹಿಡ್ದಿರೋದೆಲ್ಲ ಓಡೋಗಿರುತ್ತೆ, ಯಾವ್ದಾದ್ರು. Ready, action.
Correct correct
ಉಪ್ಪು ನೀರು. ಹಾ, ರೆಡಿ, ಆಕ್ಷನ್.
ಕರೆಕ್ಟ್ ಕರೆಕ್ಟ್ ಉಪ್ಪಿನ ಮೈಕ್ ಬಿದ್ದಿದ ತಕ್ಷಣ
ಇರೋದೆಲ್ಲ ಉಪ್ಪು, ಕರೆಕ್ಟಾಗಿ ಹೇಳು. ಉಪ್ಪು ನೀರು ಇರೋದೆಲ್ಲ ಓಡೋಗಿರುತ್ತೆ, ಹಿಡ್ದಿರೋದೆಲ್ಲ ಓಡೋಗಿರುತ್ತೆ. ಆಕ್ಷನ್.
ಕರೆಕ್ಟ್ ಕರೆಕ್ಟ್ ಉಪ್ಪಿನ ಮೈಕ್ ಬಿದ್ದಿದ ತಕ್ಷಣ ಹಿಡ್ದಿರೋದೆಲ್ಲ.
ರೆಡಿ ಭಾಗ್ಯ, ಆಕ್ಷನ್.
ಕರೆಕ್ಟ್ ಕರೆಕ್ಟ್ ಉಪ್ಪಿನ ಮೈಕ್ ಬಿದ್ದಿದ ತಕ್ಷಣ ಹಿಡ್ದಿರೋದೆಲ್ಲ ಉಂಟೋಗ್ಬಿಡುತ್ತೆ.
ಓಡೋಗಿರುತ್ತೆ, ಕರೆಕ್ಟಾಗಿ ಹೇಳು. ಚೆನ್ನಾಗಿತ್ತು, ಹೇಳ್ಕೊ. ಆಕ್ಷನ್.
ಕರೆಕ್ಟ್ ಕರೆಕ್ಟ್ ಏ ತಡೀರಿ.
ನೋಡಿ, ಅವಳಿಗೆ ಅಭ್ಯಾಸ ಇಲ್ಲ ಅದಕ್ಕೆ. ರೆಡಿ ರೆಡಿ, ಏನ್ ತಡಿಯೋದು? ಆಕ್ಷನ್.
ಕರೆಕ್ಟ್ ಕರೆಕ್ಟ್ ಉಪ್ಪಿನ
ಅಲ್ಲಾಡ್ಸಿ ಅಲ್ಲಾಡ್ಸಿ. ಆಕ್ಷನ್.
ಏಯ್
ಇನ್ಮೇಲೆ ದಿನ. ಆಕ್ಷನ್.
ಏ ಇನ್ಮೇಲೆ ದಿನ ಉಪ್ಪಿಲ್ಲ.
ಆಟ ಆಡು. ಆಕ್ಷನ್. ಹಾ, ಮತ್ತೋಯ್ತೆ.
ನಂದು ಆಂಟಿದ ತಕ್ಷಣ ನನ್ನ ಡೈಲಾಗ್.
ಆ ಅಲ್ಲ, ಎರಡು ಸಲ ಆಟ ಆಡ್ಬಿಟ್ಟು ಇವಾಗ ಡೈಲಾಗ್ ಹೇಳೋದು. ಉಪ್ಪು ನೀರ. ರೆಡಿ, ಆಟ ಆಡ್ಬಿಟ್ಟು ಹೇಳ್ಬೇಕು. ಅಂದ್ರೆ ಕ್ಯೂ ತಗೊಳ್ಳೋದು ಅಂತ ಅರ್ಥ. ಬಿಫೋರ್ದು ಎಡಿಟಿಂಗ್ ಅಲ್ಲಿ ಕ್ಯೂ ಅಂದ್ರೆ ಕಟ್ ಮಾಡುವಾಗ ತಗೊಳ್ಳೋದು ಅಷ್ಟೇ. ಆಕ್ಷನ್.
Makes ಪರ್ಫೆಕ್ಟ್. ಅದ್ಯಾಕೆ ಕೂತ್ಕೊಳ್ಳಲ್ಲ?
ಹಾ, ಅದ್ಯಾಕೆ ಕೂತ್ಕೊಳ್ಳೋಕ್ಕಾಗಲ್ಲ? ನಾನು ನೋಡ್ತೀನಿ. ಆಕ್ಷನ್.
ಸುರಿದ್ ಬಿಡ್ತೀನಿ ತಲೆ ಮೇಲೆ.
ಆ ತಪ್ಪು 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 ತಪ್ಪು. ಒಂದು ಬಿಂದಿಗೆ ತಗೊಳಪ್ಪ. ಹಿಂಗ್ ಕೂತ್ಕೋಬೇಕು, ಹೇಳ್ಕೊ.
ಹಿಂಗ್ ಕೂತ್ಕೊಳ್ಬೇಕು, ಹೀಗ್ ಕೂತ್ಕೋಬೇಕು,
ಕಣ್ಣು ಮುಚ್ಚಿ ನೀನು ಫಸ್ಟ್. ಹೀಗ್ ಕೂತ್ಕೋಬೇಕು.
ಹೀಗ್ ಕೂತ್ಕೋಬೇಕು.
ಕಣ್ಣು ಬಿಟ್ರೆ, ಕಣ್ಣು ಬಿಟ್ಕೊಂಡೇ ಹೇಳು.
ಕಣ್ಣು ಬಿಟ್ರೆ,
ಕಣ್ಣು ಬಿಟ್ರೆ ಆ, ಕೂತ್ಕೋ, ಹೇಳು ಇನ್ನೊಂದ್ಸಲ.
ಕಣ್ಣು ಬಿಟ್ರೆ, ಕಣ್ಣು ಬಿಟ್ರೆ.
ಹಾ, ಒಂದು ಬಿಂದಿಗೆ ನೀರ್ ತಗೊಂಡು,
ಒಂದ್ ಬಿಂದಿಗೆ ನೀರ್ ತಗೊಂಡು,
ಬಿಂದಿಗೆ ಇಷ್ಟಲ್ಲ, ಇದು ಚೊಂಬಾಯ್ತು ಇಷ್ಟು. ಹಿಂಗ್ ಒಂದ್ ಬಿಂದಿಗೆ ನೀರ್ ತಗೊಂಡು ತಲೆ ಮೇಲೆ ಸುರಿದು ಬಿಡ್ತೀನಿ.
ಒಂದ್ ಬಿಂದಿಗೆ ನೀರ್ ತಗೊಂಡು ತಲೆ ಮೇಲೆ ಸುರ್ದ್ಬಿಡ್ತೀನಿ.
ಸುರಿದು ಬಿಡ್ತೀನಿ ಆದ್ಮೇಲೆ ತಗೋಬೇಕು. ಹಾ,
ನಾಳೆಯಿಂದ ಹದಿನೈದು
ರೆಡಿ ರೆಡಿ. ಆ ಟೈಮಲ್ಲಿ ರಿಯಾಕ್ಷನ್ ಕೊಡ ಈ ಕಡೆ ಹಿಂಗೆ. ರೆಡಿ.
ಬಿಟ್ಯಾ ಒಂದು ಚೊಂಬ್ ಒಂದು
ಕಣ್ಣು ಬಿಟ್ರೆ ಅಲ್ಲೇ ಹೋಯ್ತು. ಅರ್ಜೆಂಟ್ ಮಾಡಬೇಡ. ನಿನ್ನ ಡೈಲಾಗು ನಿನ್ನ ಆ್ಯಕ್ಷನ್ನು ಕರೆಕ್ಟಾಗಿರ್ಬೇಕು. ಬಾಯ್ ಅನ್ನ ಬಂದ ತಕ್ಷಣ ಬಾಯಿ ಓಪನ್ ಆಗಲ್ವಾ? ಆಗಿಲ್ಲ ಅಂದ್ರೆ ಮೂಗೊಳಗಡೆ ಹೋಗುತ್ತೆ. ಮಿಕ್ಸ್ ಒಂದೇ ಥರ ಒಂದೇ ಸಲ ಬರಬೇಕು. ರೆಡಿ ರೆಡಿ. ಒಂದು ಬಿಂದಿಗೆ. ಆಕ್ಷನ್.
ಪ್ರಾಕ್ಟೀಸ್.